ಎಲ್ಲರಿಗೂ ಗೊತ್ತದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಯಾವ ರೀತಿ ಆಗ್ಯದ ಅಂತ ಹೇಳಿ ಗೊತ್ತದನ? ನಮ್ಮ ದೇಶ ಸ್ವಾತಂತ್ರ್ಯ ಆಗ್ಲಕ್ಕ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರಾಗಿರ್ಬೋದು. ಅಂದಿನ ಕಾಲದಲ್ಲಿ, ಇಂದಲ್ಲ, ಅಂದಿನ ಕಾಲದಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತು ಅನೇಕ ಸೈನಿಕರು ಮತ್ತು ಅನೇಕ ಸಾ ನಾರ್ಮಲ್ ಜನರು, ಅಂದ್ರೆ ನಮ್ಮ ನಿಮ್ಮ ಅಂತ ಮನೆ ಕುಂತಂತ ಜನರು ಸಹ ಸ್ವಾತಂತ್ರ್ಯ ಹೋರಾಟದ ಸಲುವಾಗಿ ನಮ್ಮ ದೇಶ ಯಾರ ಕೈಲಿತ್ತು ಮೊದಲು?
ಬ್ರಿಟಿಷರ್.
ಬ್ರಿಟಿಷರ ಕೈಲಿತ್ತು. ಆ ಬ್ರಿಟಿಷರ ಕೈಯಿಂದ ಅವರಿಂದ ನಾವು ಮುಕ್ತಿ ಆಗ್ಬೇಕು, ಸ್ವಾತಂತ್ರ್ಯ ನಮ್ಗೆ ಸಿಗ್ಬೇಕು. ಯಾಕೆ ಸ್ವಾತಂತ್ರ್ಯ ಬೇಕಂತ ಹೇಳಿ ಅವಾಗ ಚಳವಳಿ ನಡೀತಂದ್ರ ಹದ್ ಹತ್ತೊಂಬತ್ ನೂರ ನಲವತ್ತೇಳು ಏನ್ ನಮ್ಮ ದೇಶ ಸ್ವಾತಂತ್ರ್ಯ ಆಯ್ತು ಹದಿನೈದನೇ ಆಗಸ್ಟ್. ಅದಕ್ಕಿಂತ ಮುಂಚೆ ನಾವು ಯಾರ ಒಂದು ಆಡಳಿತದಲ್ಲಿ ಇದ್ದಿದ್ದೆವು?
ಬ್ರಿಟಿಷರ್.
ಬ್ರಿಟಿಷರ ಆಡಳಿತ. ಸೊ ಆ ಬ್ರಿಟಿಷರ ಆಡಳಿತ ಯಾವ ರೀತಿ ಇತ್ತಂದ್ರ ನಮಗೆ ಯಾವುದೇ ರೀತಿಯಿಂದ ಸ್ವಾತಂತ್ರ್ಯ ಇರ್ಲಿಲ್ಲ. ನಾವು ಏನ ಇಂದ ನಮ್ಮದೇ ಆದಂತ, ಈಗ ಫಾರ್ ಎಕ್ಸಾಂಪಲ್ ನಮ್ದು ಹೊಲ ಅದ ಅಂತ ಇಟ್ಕೋರಿ. ಆ ನಮ್ಮ ಹೊಲದಲ್ಲಿ ನಾವ್ ಏನಾದ್ರೂ ಬೆಳಿತೀವಿ ಅಂತಂತಂದ್ರಲ್ಲ, ಆ ಬೆಳಿಲಕ್ ಸಹ ಅವಕಾಶ ಇರ್ಲಿಲ್ಲ. ಬೆಳೆದೀವಂತಂದ್ರ ಉದಾಹರಣೆಗೆ ಒಂದ್ ಹತ್ತು ಚೀಲ ನಾವು ತೊಗರಿ ಬೆಳೆದೀವಿ ಅಂತ ಹೇಳಿರಿ. ಆ ಹತ್ತು ಚೀಲ ತೊಗರಿದಾಗ ಒಂಬತ್ತು ಚೀಲ ತೊಗರಿ ಯಾರಿಗೆ ಕೊಡ್ಬೇಕು ನಾವು? ಬ್ರಿಟಿಷರಿಗೆ. ತೆರಿಗೆ ರೂಪದಲ್ಲಿ ಇರ್ತಕ್ಕಂತಹ ಒಂದು ಚೀಲನೇ ನಾವು ತಗೊಳ್ಳೋದಿತ್ತು. ಅಂದ್ರೆ ಇಂತಹ ಪರಿಸ್ಥಿತಿ ನಮಗಿತ್ತು ಅವಾಗ. ಯಾವುದೇ ರೀತಿಯಿಂದ ಸ್ವಾತಂತ್ರ್ಯನೇ ಇರ್ಲಿಲ್ಲ ನಮಗ್. ಸಂಪೂರ್ಣವಾಗಿ ನಮ್ಮ ದೇಶ ಏನ್ ಮಾಡ್ಬಿಟ್ಟಿದ್ರಂದ್ರ ಅವರು ಎಲ್ಲಾ ರೀತಿಯಿಂದ ಸಂಪನ್ಮೂಲಗಳಿಂದ ಆಗಿರ್ಬೋದು, ಸಾಮಾಜಿಕತೆಯಿಂದ ಇರ್ಬೋದು, ಮತ್ತು ಎಲ್ಲಾ ರೀತಿಯಿಂದ ಅವ್ರು ಏನ್ ಮಾಡಿದ್ರಂದ್ರ ನಮ್ಮ ದೇಶವನ್ನ ಕೊಳ್ಳೆ ಹೊಡೆದ್ರು. ನಮಗ ಹೆಂಗ್ ಮಾಡಿದ್ರಂದ್ರ ಕಟ್ ಹಾಕ್ಬಿಟ್ಟಿದ್ರು ಅವ್ರು. ಮತ್ತ ಅಷ್ಟೇ ಅಲ್ಲದೆ ನಮ್ ನಮ್ನ ನಮ್ಮ ನಮ್ಮಲ್ಲೇ ಏನ್ ಮಾಡ್ತಾ ಇದ್ರಂದ್ರ ಜಗಳವನ್ನ ಹಚ್ತಾ ಇದ್ರು. ಸೊ ಈ ರೀತಿಯಾಗಿ ಸಂಪೂರ್ಣವಾದಂತ ವೈವಿಧ್ಯಮಯವಾಗಿರ್ತಕ್ಕಂಥ ಭಾರತ ದೇಶವನ್ನ ಅವ್ರ ಏನ್ ಮಾಡಿದ್ರಂದ್ರ ಸುಮಾರು ಎರಡ್ ನೂರು ವರ್ಷಗಳ ಕಾಲ ಏನ್ ಮಾಡಿದ್ರು ಅವರು ಅದನ್ನ ಕೊಳ್ಳೆ ಹೊಡೆದ್ರು, ಲೂಟಿ ಮಾಡ್ಕೊಂಡು ಹೋದ್ರು. ಸೊ ಅದ್ರ ಸಲುವಾಗಿ ಈ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಯಾವ ರೀತಿ ಆಯ್ತು ನಿಮಗೆ ಎಲ್ಲರಿಗೂ ಗೊತ್ತದ. ಆ ಹದಿನೈದನೇ ಆಗಸ್ಟ್ ಹತ್ತೊಂಬತ್ ನೂರ ನಲವತ್ತೇಳಕ್ ಸ್ವಾತಂತ್ರ್ಯ ಆಯ್ತು ಅಂತ ಗೊತ್ತದ. ಆದ್ರೆ ಅದಕ್ಕಿಂತ ಮುಂಚೆನೂ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಆಗ್ಯದ ನಮ್ ದೇಶದಲ್ಲಿ. ಅದು ಎಷ್ಟ್ರಾಗ ಆಗ್ಯದ ಹದಿನೆಂಟುನೂರ ಹದಿನೆಂಟುನೂರ ಐವತ್ತೇಳರಲ್ಲಿ. ಈ ಹದಿನೆಂಟುನೂರ ಐವತ್ತೇಳರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಅನ್ನೋದು ಬೇಕು, ನಾವು ಬ್ರಿಟಿಷರ ಕಪಿಮುಷ್ಟಿಯಿಂದ ಹೊರಗ್ ಬರ್ಬೇಕು. ಒಬ್ಬ ಒಬ್ಬ ವ್ಯಕ್ತಿಯನ್ನ ತಿಳಿರಿ, ಅವ ಎಷ್ಟು ದಿನ ಅಂತ ಇನ್ನೊಬ್ಬರ ಕೈದಾಗ ದುಡಿತಾನ್ರಿ? ಎಷ್ಟು ದಿನ ಅಂತ ದುಡಿತಾನೆ ಹೇಳ್ರಿ? ಹಾ, ಎಂದರ ಒಂದ್ ದಿನ ಅವನಿಗೆ ಅನಸ್ತದಕಿ ನಾ ಅವನ ಕೈಯಿಂದ ಹೊರಗ್ ಬರ್ಬೇಕು, ನಾ ಬಿ ಎಲ್ಲರ ಗತ್ಲೆ ಓಡಾಡ್ಬೇಕು, ನಂದದ ಇದು ಊರು, ಇದು ದೇಶ ನಂದದ, ಸೊ ನಾನ್ ಏನಾಗಿರ್ಬೇಕು, ನಾ ಇಲ್ಲಿ ಫ್ರೀ ಆಗಿರ್ಬೇಕು ಅಂತ ಹೇಳಿ ಅವ ಬಯಸ್ತಾನ.
ಒಂದು ವರ್ಷ ರೀ.
ಹಂಗ ನಮ್ಮ ದೇಶದಲ್ಲಿ ಬ್ರಿಟಿಷರ ಒಂದು ದಬ್ಬಾಳಿಕೆ ನಿರಂತರವಾಗಿ ಏನ್ ಮಾಡಿದ್ರಂದ್ರ ಸಹಿಸ್ಕೊಂಡ್ ಬಂದಿ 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 ಏನ್ ಮಾಡಿದ್ರು ಕೊನೆಗ ಅಲ್ಲಿ ಇರ್ತಕ್ಕಂತ ನಮ್ಮ ದೇಶದ ಜನರು ಏನ್ ಮಾಡಿದ್ರು, ಇಲ್ಲ ನಾವ್ ಏನಾದ್ರೂ ಮಾಡ್ಲೇಬೇಕು, ಇದು ಭಾಳ ಆಯ್ತು ಬ್ರಿಟಿಷರ್ದು ಅಂತ ಹೇಳಿ ಹದಿನೆಂಟುನೂರ ಐವತ್ತೇಳರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಸ್ವಾತಂತ್ರ್ಯ ಸಂಗ್ರಾಮ ನಡೀತು. ನಿಮಗ ಅರ್ಥ ಆಗ್ಲತ್ತದ? ಕಾನ್ಸೆಪ್ಟ್ ಕ್ಲಿಯರ್ ಆಗ್ಲತ್ತದ? ಫಸ್ಟ್ ಯಾವಾಗ ಸ್ವಾತಂತ್ರ್ಯ ಸಂಗ್ರಾಮ ನಡೀತು ಅಂತಂದ್ರ ಅದು ಹದಿನೆಂಟುನೂರ ಐವತ್ತೇಳು.
ಐವತ್ತೇಳರಲ್ಲಿ.
ಈ ಹದಿನೆಂಟುನೂರ ಐವತ್ತೇಳರ ಬಗ್ಗೆನೇ ಇವತ್ತು ನಾವು ಪಾಠದಲ್ಲಿ ನೋಡೋಣ, ಯಾವ ರೀತಿ ಆಯ್ತು ಅಂತಂದ್ರೆ. ಇಲ್ಲಿ ನೋಡ್ರಿ, ಆ, ಈ ದಂಗೆಯ ಸ್ವರೂಪ ಏನು? ಸಾವಿರದ ಶತಮಾನ ಹದಿನೆಂಟುನೂರ ಐವತ್ತೇಳರ ದಂಗೆಯ ಸ್ವರೂಪ, ಯಾವ ರೀತಿ ದಂಗೆ ನಡೀತು, ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದು. ಸೊ ಬ್ರಿಟಿಷ್ ಇತಿಹಾಸಕಾರರು ಸಾವಿರದ ಹದಿನೆಂಟುನೂರ ಐವತ್ತೇಳರಲ್ಲಿ ಭಾರತೀಯ ಹೋರಾಟವನ್ನು ಕೇವಲ ಸಿಪಾಯಿ ದಂಗೆ ಎಂದು ಪರಿಗಣಿಸಿದರು. ಆದರೆ ಭಾರತದ ರಾಷ್ಟ್ರೀಯ ಇತಿಹಾಸಕಾರರು ಅದನ್ನು ಜನತೆಯ ಮಹಾ ಬಂಡಾಯವೆಂದು ಸಾರಿದ್ದಲ್ಲದೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದರು. ಇಲ್ಲಿ ವಿಶೇಷವಾಗಿ ನೀವು ನೋಡ್ಬೋದು, ಬ್ರಿಟಿಷರು ಎಷ್ಟು ಚಾಲಾಕಿದ್ದರು, ಎಷ್ಟು ಹುಷಾರಿದ್ದರು ಅಂತ ಹೇಳಿ. ಈ ಹದಿನೆಂಟುನೂರ ಐವತ್ತೇಳರದಾಗ ಏನಿದು ಸ್ವಾತಂತ್ರ್ಯ ಮಾಡ್ಬೇಕಂತ ಹೇಳಿ ನಮ್ಮ ಭಾರತದ ಪ್ರತಿಯೊಬ್ಬ ಜನರು ಏನ್ ಮಾಡಿದ್ರು, ಈ ದಂಗೆ ಹೇಳಕ್ ಸ್ಟಾರ್ಟ್ ಮಾಡಿದ್ರಲ್ಲ. ಇಲ್ಲಿ ಬ್ರಿಟಿಷರ್ದ ಒಂದು ಆರ್ಮಿ ಇತ್ರಿ, ಬ್ರಿಟಿಷ್ ಪೊಲೀಸರೆಲ್ಲ ಅವರೇ ಇದ್ದರು ಬ್ರಿಟಿಷರ್. ನಮ್ಮ ಭಾರತ ದೇಶದ ಜನರು ಏನಿದ್ರು ಅಂದ್ರೆ ಇವ್ರ ಬಳಿ ಕೆಲಸ ಮಾಡ್ತಾ ಇದ್ರು ಪೊಲೀಸ್ ಆಗಿ. ಸೊ ಆ ಟೈಮ್ದಾಗ ಎಲ್ಲರೂ ಏನ್ ಮಾಡಿದ್ರು ಅಂದ್ರೆ ಬ್ರಿಟಿಷರ ವಿರುದ್ಧ ದಂಗೆ ಎದ್ದರು. ಆ ದಂಗೆ ಎದ್ದಿನ ಸಲುವಾಗಿ ಬ್ರಿಟಿಷರ್ ಏನಂದ್ರ, ಇಲ್ಲ, ಇದು ಭಾರತ ದೇಶದ ಜನರ ದಂಗೆ ಅಲ್ಲ, ಭಾರತ ದೇಶದ ಜನರು ಸ್ವಾತಂತ್ರ್ಯ ಸಲುವಾಗಿ ಹೋರಾಟ ಮಾಡ್ತಾ ಇಲ್ಲ. ಅವ್ರು ಯಾರು ಹೋರಾಟ ಮಾಡ್ತಾ ಇಲ್ಲತ್ತಾರಂದ್ರ ನಮ್ಮ ಸೈನ್ಯದಲ್ಲಿ ಯಾರು ಹರಲ್ಲ ಪೊಲೀಸರು, ಅವ್ರು ಹೋರಾಟ ಮಾಡ್ಲತ್ತಾರ. ಯಾಕಂದ್ರ ಅವ್ರಿಗೆ ಕೆಲವೊಂದು ಬೇಡಿಕೆಗಳವ, ಆ ಬೇಡಿಕೆ ಸಲುವಾಗಿ ಹೋರಾಟ ಮಾಡ್ಲತ್ತಾರ. ಅದಕ್ಕೆ ಇದು ಸ್ವಾತಂತ್ರ್ಯ ಸಂಗ್ರಾಮ ಅಲ್ಲ, ಇದು ಏನದ ಅಂತಂದ್ರೆ ಇದು ಇದು ಸಿಪಾಯಿ ದಂಗೆ ಅದ ಅಂತ ಹೇಳಿ ಹೇಳ್ತಾರ ಅವ್ರು ಬ್ರಿಟಿಷರೇನು, ಸಿಪಾಯಿ ದಂಗೆ ಅದ ಅಂತ.
ಸಿಪಾಯಿ ದಂಗೆ.
ಯಾಕಂದ್ರ ಇದು ಸ್ವಾತಂತ್ರ್ಯ ಸಂಗ್ರಾಮ ಹೋರಾಟ ಎಲ್ಲ ಕಡೆ ಕಿಚ್ಚ ಹತ್ತಬಾರ್ದಲ್ಲ. ಈ ಒಂದ್ ನೋಡ್ರಿ ನೀವು, ಇವ ಇವತ್ತಿನ ದ- the- ದಿನಮಾನದಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಎಲ್ಲರೂ ನೋಡ್ತಾ ಇದ್ರಿ ನೀವು. ಒಂದೇ ಜರನೆ ಎಲ್ಲೋ ಏನೋ ಒಂದ್ ಫೇಸ್ಬುಕ್ದಾಗ ಬಂತ್ ಅಂತ ಹೇಳಿರಿ, ಅಲ್ಲಿ ಏನೋ ಒಂದ್ ಸ್ಟ್ರೈಕ್ ಆಗ್ಲತ್ತದ, ಅಲ್ಲಿ ಏನೋ ಆಗ್ಲತ್ತದ, ಎಲ್ಲರೂ ಏನ್ ಮಾಡ್ತಾರ, ಅದೇ ಸ್ಟೇಟಸ್ ಹಾಕೋದು, ಅದೇ ಅದ್ರ ಬಗ್ಗೆನೇ ಚರ್ಚೆ ಮಾಡೋದು. ನ್ಯೂಸ್ದಾಗ ಬಿ ಹಾಕಿ ಸಂಜೆ ಹಿಡಿದು ಮುಂಜಾನೆ ತನ ನ್ಯೂಸ್ದವ್ರು ಬಿ ಅದೇ ರುಬ್ತಾ ಇರ್ತಾರ ಅವ್ರು ಬಿ. ಸೊ ಯಾಕದು ಅದು ಒಬ್ಬರ್ಲಿಂದ ಒಬ್ಬರಿಗೆ ಸ್ಪ್ರೆಡ್ ಆಗ್ತದ, ಹೆಚ್ಚಿಗೆ ಆಗ್ತದ. ಅದಕ್ಕ ಚಾಣಾಕ್ಷ ಬ್ರಿಟಿಷರು ಏನ್ ಮಾಡಿದ್ರಂದ್ರ, ಇದು ಸ್ವಾತಂತ್ರ್ಯ ಸಂಗ್ರಾಮ ಅಂತಕ್ಕಂಥ ಜನರಿಗೆ ಗೊತ್ತಾಗ್ಬಾರ್ದು ಇದು. ಅದಕ್ಕೆ ನಾವೇನ್ ಮಾಡಮ್, ಇದಕ್ಕ ಇದಕ್ ಹೆಸರು ಬೇರೆ ಕೊಡೋಣ, ಅದಕ್ಕೆ ಇದಕ್ ಸಿಪಾಯಿ ದಂಗೆ ಅಂತ ಕೊಡಮೆ ಅಂತ ಹೇಳಿ ಅವ್ರು ಏನ್ ಮಾಡಿದ್ರಂದ್ರ ಸಿಪಾಯಿ ದಂಗೆ ಅಂತ ಹೇಳಿ ಅವ್ರ ಹೆಸರು ಕೊಟ್ರು. ಅಷ್ಟು ಹುಷಾರಿದ್ದರು ಬ್ರಿಟಿಷರು. ಮುಂದೇನಾಯ್ತು ನೋಡ್ರಿ, ಈ ಹೋರಾಟವನ್ನು ದೇಶದ ಸ್ವಾತಂತ್ರ್ಯಕ್ಕಾಗಿ ನಡೆದ ಪ್ರಥಮ ಯುದ್ಧವೆಂದು ಕರೆದವರಲ್ಲಿ ವಿನಾಯಕ್ ದಾಮೋದರ್ ಸಾವ-, ಸಾವರ್ಕರ್ ಮೊದಲಿಗರು. ಪಟ್ಟ ಸೀತಾರಾಮಯ್ಯ ಅವರು ಕೂಡ ಇದನ್ನು ಭಾರತ ಮೊದಲ ಸ್ವಾತಂತ್ರ್ಯ ಸಮರವೆಂದು ಸಾರಿದರು. ಸೈನಿಕ ದಂಗೆ ಅಲ್ಪ ಕಾಲದಲ್ಲಿ ಜನತೆಯ ಬಂಡಾಯ ಸ್ವರೂಪವನ್ನು ಪಡೆದುಕೊಂಡಿತು ಜವಾಹರ್ಲಾಲ್ ನೆಹರು ಅಭಿಪ್ರಾಯಪಟ್ಟಿದ್ದರು. ಅದು ದೇಶದ ಬಹುತೇಕ ಜನಸಮುದಾಯಗಳು ಒಂದಾಗಿ ನಡೆಸಿದ್ದ ಒಂದು ಹೋರಾಟವಾಗಿತ್ತು. ಸಾವಿರದ ಸೆಪ್ಟೆಂಬರ್ ಹದಿನೆಂಟುನೂರ ಐವತ್ತೇಳರಲ್ಲಿ ಹೋರಾಟವು ಭಾರತದ ಇತಿಹಾಸದಲ್ಲಿ ಹೊಸ ರಾಜಕೀಯ ಪ್ರಜ್ಞೆಯನ್ನು ಸೃಷ್ಟಿಸಿತು. ಇದರ ಫಲವಾಗಿ ಸಾಮ್ರಾಜ್ಯಶಾಹಿ ವಿರೋಧಿ ಹೋರಾಟಗಳು ವಿವಿಧ ರೂಪಗಳಲ್ಲಿ ಹುಟ್ಟಿ ಬೆಳೆದವು. ಈ ಹೋರಾಟಗಳಲ್ಲಿ ಭಾಗವಹಿಸಿ ಹುತಾತ್ಮರಾದವರು ಬಹುಬೇಗ ದೇಶದಲ್ಲಿ ಮನೆಮಾತಾದರು.
ಅವರ ತ್ಯಾಗ ಬಲಿದಾನಗಳನ್ನು ನಾವು ನಿರಂತರವಾಗಿ ಸ್ಮರಿಸಿಕೊಳ್ಳಬೇಕಾಗಿದೆ. ನೋಡ್ರಿ, ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಏನ್ ನಡೀತಲ್ಲ, ಇದು ಕೇವಲ ಸಿಪಾಯಿ ದಂಗೆ ಅಂತ ಅವ್ರ ಹೆಸರು ಕೊಟ್ಟರು. ಆದ್ರ ಇದು ನಿಜವಾಗಿಯೂ ಸಹ ಸ್ವಾತಂತ್ರ್ಯ ಸಂಗ್ರಾಮನೇ ನಡೀತಲ್ಲ. ಯಾಕಂದ್ರೆ ಪ್ರತಿಯೊಬ್ಬ ಜನತೆ, ದೇಶದ ಪ್ರತಿಯೊಬ್ಬ ಮೂಲೆ ಮೂಲೆಗಿರ್ತಕ್ಕಂಥ ಪ್ರತಿಯೊಬ್ಬ ಒಬ್ಬ ವ್ಯಕ್ತಿ ಗೊತ್ತಾಯ್ತು ಏನಪ್ಪಾ ಅಂದ್ರ ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡ್ಲೇಬೇಕು. ಒಂದು ಕಿಚ್ಚು ಹತ್ತುತ್ತದು. ಒಂದು ಏನೋ ಒಂದು ಒಂದ್ ಜಗಳ ನೀವು ಇದ್ದೀರಂತ ತಿಳಿರಿ ಶಾಲ್ಯಾಗ. ಈಗ ಶಾಲ್ಯಾಗ ಇದ್ದೀರಿ, ಯಾರೋ ಒಬ್ಬರು ಸುಮ್ಮನ್ ಜರ ಜಗಳ ಆಡಕ್ಕೆಲ್ಲ ಜಗಳದ ಮೂಡ್ದಾಗ ಬಂದಿರ ಅಂತ ತಿಳಿರಿ. ನೀವು ಜಗಳನೇ ಆಡ್ಬೇಕು ಇವತ್ತು ಅಂತೇಳಿ ಜಗಳ ಮೂಡ್ದಾಗ ಬಂದಿರಿ ನಿಮಗ. ಅಥವಾ ನೀವು ಮನೆಗೆ ಇದ್ದೀರ ಅಂತ ಹೇಳಿರಿ, ಮನೆಗೆ ಯಾರ್ದೋ ನಿಮ್ಮ ಮಮ್ಮಿ ಪಪ್ಪ ಕೂಡ ಏನೋ ಒಂದ್ ಕಾರಣದಿಂದ ಮುನಿಸ್ಕೊಂಡು ಕೂಡ್ತೀರಿ, ಹೌದಾ? ನಿಮಗ್ ಆಲ್ರೆಡಿ ಸಿಟ್ಟು ಭಾಳ ಬಂದಿರ್ತದ, ನೀವು ವೇಟ್ ಮಾಡ್ತಾ ಇರ್ತೀರಿ ನನಗೆ ಯಾರೇ ಕೆಣಕ್ಲಿ. ಆ ನೀವ್ ಏನ್ ಮಾಡ್ತಾ ಇರ್ತೀರಿ, ವೇಟ್ ಮಾಡ್ತಾ ಇರ್ತೀರಿ ನನಗೆ ಯಾರ ಬಂದ್ ಕೆಣಕದಷ್ಟೇ ಕೆಣಕದಷ್ಟೇ ಕಾಯ್ತಾ ಇರ್ತೀರಿ ನೀವು. ಆ ಒಂದ್ ಜರ ಯಾರ ನಿಮಗ್ ಕಿಚ್ಚ ಹಚ್ಚಂದ್ರ, ನಿಮಗ್ ಯಾರ ಬೈದರಂದ್ರ ಪೂರ ಚಾಲು ಆಯ್ತದು ಜಗಳ ಜಗಳ ಜಗಳ. ಹಂಗ ನಮ್ಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಒಂದ್ ಸಣ್ಣದ ಕಿಚ್ಚ ಹಚ್ಚೋದು ಬೇಕಾಗಿತ್ತು ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಕ್. ಆ ಕಿಚ್ಚು ಯಾವ ರೂಪದಾಗಿತ್ತು ಅಂದ್ರ ಸಿಪಾಯಿ ದಂಗೆ ರೂಪದಾಗ ಆಯ್ತು. ಸ್ವಾತಂತ್ರ್ಯ ಸಂಗ್ರಾಮದ ರೂಪದಲ್ಲಿ ಆ ಕಿಚ್ಚು ಅಂತಕ್ಕಂಥದ್ದು ಹೊತ್ಕೊಡ್ತು. ಅದರ ಪರಿಣಾಮವಾಗಿ ಎಷ್ಟೋ ಸಾವು ನೋವುಗಳು ಸಂಭವಿಸ್ದು. ನೀವು ಬ್ರಿಟಿಷರ ವಿರುದ್ಧ ಎಷ್ಟು ಒಂದು ಹೋರಾಟ ಮಾಡಿದಾರಂದ್ರ ಅಂದಿನ ಜನ ಸಾವು ನೋವುಗಳು ಲೆಕ್ಕನೇ ಇದ್ದಿಲ್ಲ ಆಗಿನ ಟೈಮ್ದಾಗ. ಅಷ್ಟು ಜನರ ರಕ್ತ, ಅಷ್ಟು ಜನರ ಪ್ರಾಣ ಹೋಗ್ಯದ. ಆ ಬ್ರಿಟಿಷರು ಏನ್ ಮಾಡ್ತಾರಂದ್ರ ಅವ್ರ ವಿರುದ್ಧವಾಗಿ ಯಾರಾದ್ರೂ ಮಾತಾಡ್ದಿರಲ್ಲ ಅವ್ರಿಗೆ ಸೀದಾ ಶೂಟ್ ಮಾಡೋದು, ಅವ್ರ ವಿರುದ್ಧ ಶೂಟೇ ಮಾಡೋದು. ಅವ್ರು ಒಟ್ಟು ಸ್ವಾತಂತ್ರ್ಯನೂ ಕೊಟ್ಟಿಲ್ಲ. ಯಾಕಂದ್ರ ಅವರು ಮತ್ ಇದು ಬಿ ಗೊತ್ತಿತ್ತು ಅವ್ರಿಗೆ, ಇವ್ರು ಮುಂದ್ ಒಂದಾರ ಒಂದ್ ದಿನ ನಮ್ ವಿರುದ್ಧ ಹೇಳ್ತಾರ, ಅದಕ್ಕೆ ಇವ್ರಿಗೆ ಎಲ್ ಹೆಂಗ್ ಮಾಡದ ಹಂಗೆ ಮಾಡ್ಬೇಕು, ಇವ್ರಿಗೆ ಒಟ್ಟು ಹೇಳಕ್ಕೆ ಕೊಡ್ಬಾರ್ದು, ಇವರಿಗೆ ಧ್ವನಿ ಎತ್ತಲಕ್ಕೆ ಕೊಡ್ಬಾರ್ದು ಅಂತಕ್ಕಂಥದ್ದು ಅವ್ರ ಇದು. ಅದಕ್ಕೆ ಅವ್ರ ವಿರುದ್ಧ ಯಾರಾದ್ರೂ ಪ್ರತಿಭಟನೆ ಮಾಡಿದ್ರಲ್ಲ ಡೈರೆಕ್ಟ್ ಶೂಟ್ ಮಾಡೋದು ಅಥವಾ ಅವರಿಗೆ ಗಲ್ಲಿಗೇರ್ಸೋದು ಇಂಥ ಕೆಲಸ ಮಾಡ್ತಾ ಇದ್ರು. ಆದ್ರೂ ಸಹ ಅಂದಿನ ಕಾಲದಲ್ಲಿ ಅನೇಕ ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ತ್ಯಾಗ. ತ್ಯಾಗ ಅಂದ್ರೆ ಅಷ್ಟೇ ಇಲ್ರಿ, ತ್ಯಾಗ ಅಂದ್ರೆ ಸುಮ್ಮನೆ ನಾವು ಬುಕ್ಕಿನಾಗ ಓದ್ತೀವಲ್ಲ ಆ ರೀತಿ ತ್ಯಾಗ ಅಲ್ಲ. ನಮ್ಮ ಮನೆ ಮಠ, ನಮ್ಮ ಪ್ರೀತಿ ಪಾತ್ರರಾಗಿರ್ತಕ್ಕಂಥ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಮಕ್ಕಳು ಎಲ್ಲರಿಗೆ ಬಿಟ್ಟು ದೇಶ ಸಲುವಾಗಿ ಜೀವ ಕೊಟ್ಟಿರ್ತಕ್ಕಂತಹ ಸ್ವಾತಂತ್ರ್ಯ ಹೋರಾಟಗಾರರ, ರೈತರ ಹರ, ಅನೇಕ ಯುವಕರು ಅಂದಿನ ಕಾಲದಲ್ಲಿ ಮದುವೆನೇ ಆಗಿ ಆಗಿರ್ಲ ಸಣ್ಣ ನಮ್ಮಂತ ನವ ಯುವಕರು, ಹದಿನೆಂಟು ವರ್ಷದ ನವ ಯುವಕರು ಅವರು ಸಹ ದೇಶಕ್ಕೋಸ್ಕರ ಏನ್ ಮಾಡಿದಾರ, ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ. ಭಗತ್ ಸಿಂಗಿಗೆ ನಾವು ಓದ್ತೇವ್. ಭಗತ್ ಸಿಂಗ್ ಎಷ್ಟು ವರ್ಷದ ಭಗತ್ ಸಿಂಗ್, ಮಂಗಲ್ ಪಾಂಡೆ ಅನ್ನ ನಾವು ಓದ್ತೇವ್. ಭಗತ್ ಸಿಂಗ್ ದೇಶ ಅವ ಹುಟ್ಟಿದ್ದೇ ದೇಶದ ಸಲುವಾಗಿ, ಉಳಿದಿದ್ದೇ ದೇಶದ ಸಲುವಾಗಿ, ಸತ್ತಿದ್ದೇ ದೇಶದ ಸಲುವಾಗಿ. ಅವನಿಗೆ ಫಾಸಿ ಹಾಕಪರಿ ಅವ ಸ್ವಾತಂತ್ರ್ಯ ಹೋರಾಟ ಮಾಡೋ ಟೈಮ್ದಲ್ಲಿ ಬ್ರಿಟಿಷರು ಏನ್ ಮಾಡ್ತಾರಂದ್ರ ಅವನಿಗೆ ಹಿಡಿತಾರ. ಹಿಡ್ದಿಗೇಸಿ ಅವನಿಗೆ ಏನ್ ಮಾಡ್ತಾರಂದ್ರ ಫಾಸಿ ಸಜಾನ ಕೊಡ್ತಾರ ಅವನಿಗೆ. ಆ ಕೊಟ್ಟಾಗ ಭಗತ್ ಸಿಂಗ್ ಏನಂತಾನಂತಂದ್ರ ಅವ್ರ ತಾಯಿ ಬರ್ತಾಳ. ಅವ್ರ ತಾಯಿ ಬಂದಾಗ ಅವ್ರ ತಾಯಿ ಅಳ್ತಾ ಇರ್ತಾಳ. ಅವನಿಗೆ ನೋಡಿ ಫಾಸಿ ಹಾಕದ್ ಒಬ್ಬ ದೊಡ್ಡವನಾಗಿರ್ತಕ್ಕಂಥ ಒಂದು ಮಗ ನೋಡ್ರಿ, ಚಂದ ನೆನ್ಪಿಟ್ಕೋರ್, ದೊಡ್ಡ ವಯಸ್ಸಾಗಿರ್ತಕ್ಕಂಥ ಅಂದ್ರ ಯೌವನದ ವಯಸ್ಸಾಗಿರ್ತಕ್ಕಂಥ ಒಬ್ಬ ಮಗ, ಹದಿನೆಂಟು ಇಪ್ಪತ್ತು ಮದ್ವೆ ಮಾಡ್ತಕ್ಕಂಥ ವಯಸ್ಸು ಅಂದಿನ ಟೈಮ್ದಲ್ಲಿ ತನ್ನ ತಾಯಿಯ ಕಣ್ಣು ಎದುರಿಗೆನೆ ಫಾಸಿ ಹಾಕ್ತಾರಂದ್ರ ಆ ತಾಯಿಗೆ ಎಷ್ಟ್ ಕಷ್ಟ ಆಗ್ಲಕ್ಕಿಲ್ಲ. ತನ್ನ ಒಂದು ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಆಕಿ ಸಣ್ಣದು ದೊಡ್ಡದು ಮಾಡಿ ತನ್ನ ತನ್ನ ಮಕ್ಕಳೇ ಏನಂತ ತಿಳಿತಾಳ ತಾಯಿ, ಪ್ರಪಂಚ ಅಂತ ತಿಳಿತಾಳ. ಅಂತ ಒಂದ್ ತಾಯಿಗೆ ಒಬ್ಬ ಮಗನನ್ನು ತನ್ನ ಕಣ್ಣೆದುರಿಗೆನೆ ಫಾಸಿ ಸಜ ಸಾಯ್ತಾನಂದ್ರೆ ಒಂದ್ ದೊಡ್ಡ ಕಷ್ಟ. ಅದು ಹೊಡೆದು ಫಾಸಿ ಹಾಕ್ತಾರಂದ್ರ ಆ ತಾಯಿಗೆ ಎಷ್ಟ್ ಕಷ್ಟ ಆಗ್ಲಕ್ಕಿಲ್ಲ. ಆ ನೀವು ವಿಚಾರ ಮಾಡ್ರಿ. ಅಂದ್ರೂ ಸಹ ಭಗತ್ ಸಿಂಗ್ ಹೇಳ್ತಾನ, ಅವ್ರ ತಾಯಿ ಎದುರುಗಡೆ ಬಂದು ಬ್ರಿಟಿಷರ್ ಫಾಸಿ ಹಾಕೋ ಟೈಮ್ದಾಗ ಆಗ ಅವ್ರ ಮಮ್ಮಿ ಕೇಳ್ತಾನ ಅವ್ರ ತಾಯಿಗೆ, ನೀ ಯಾಕೆ ಅಳ್ತಾ ಇದೀಯ, ನೀನು ನೀನ್ ನನಗ್ ನೋಡಿ ಯಾಕೆ ಅಳ್ತಾ ಇದೀಯ, ನೀನ್ ಅಳಬಾರ್ದು, ನೀನ್ ಖುಷಿಯಿಂದಿರು, ನಿನ್ನ ಮಗ ಈ ದೇಶಕ್ಕೋಸ್ಕರ ಹೋರಾಡಿ ಪ್ರಾಣ ಬಿಡ್ತಾ ಇದ್ದಾನ ಅಂತ ಹೇಳಿ ಅವ ಹೇಳ್ತಾನ. ಅದಕ್ಕೆ ಅವ್ರ ತಾಯಿ ಏನಂತಾಳ ಗೊತ್ತದ, ಇಲ್ಲ ಮಗನ ಯಾಕೆ ಅಳ್ತಾ ಇದೀನಂದ್ರ, ನಾ ಯಾಕೆ ಅಳ್ತಾ ಇದ್ದೀನಂದ್ರ ನನ್ನ ಹೊಟ್ಟೆಯಲ್ಲಿ ನಿನ್ನಂತ ಒಬ್ಬನೇ ಮಗ ಹುಟ್ಟುದನಲ್ಲ, ಅದಕ್ ನಂಗೆ ಅಳು ಹೊಂಟದ, ಇನ್ನ ನನಗ ನೂರ್ ಜನ ನಿನ್ನಂತ ಮಕ್ಕಳು ಹುಟ್ಟಿದ್ರ ನಾ ಅಳ್ತಿದ್ದಿಲ್ಲ ಅಂತ ಹೇಳ್ತಾಳ. ಅಂದ್ರ ಆ ತಾಯಿ ಸುದ್ನೆಕ ಒಂದು ಎಷ್ಟು ದೇಶಕ್ಕಾಗಿ ತನ್ನ ಮಗನನ್ನ ಅರ್ಪಿಸೋದಕ್ಕೂ ಕೂಡ ಸಿದ್ಧಳಾಗಿದ್ದಳಕಿ ಅಂದ್ರೆ ಲೆಕ್ಕ. ಅಷ್ಟು ಒಬ್ಬ ನಮ್ಮ ನಮ್ಮ ಅಂದಿನ ಕಾಲದ ಜನರು ಅಷ್ಟು ಏನ್ ಮಾಡಿದಾರ ಅಂತಂದ್ರ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದಾರ, ತಮ್ಮ ಕುಟುಂಬವನ್ನ ಕಳ್ಕೊಂಡಿದಾರ ಅವ್ರು. ಎಷ್ಟೋ ಜನ ಬೀದಿಗೆ ಬಂದಿದಾರ, ಎಷ್ಟೋ ಜನ ತಮ್ಮ ಆಸ್ತಿ ಪಾಸ್ತಿಯನ್ನು ಕಳ್ಕೊಂಡಿದಾರ. ಯಾರ ಸಲುವಾಗಿ?
ದೇಶ
ದೇಶಕ್ಕೋಸ್ಕರ, ಬ್ರಿಟಿಷರಿಂದ ನಾವು ಮುಕ್ತಿ ಪಡಿಬೇಕು ಅನ್ನೋದಕ್ಕೋಸ್ಕರವಾಗಿ. ಅವರದೊಂದು ತ್ಯಾಗ ಬಲಿದಾನ ಪ್ರತಿಫಲವೇ ನಾವೇನ್ ಮಾಡತ್ತಿದೀವಿ ಎಂದು ಇಂದು ಆರಾಮಾಗಿ ಇಲ್ಲಿ ಇದ್ದೀವಿ, ಆರಾಮಾಗಿ ಇಲ್ಲಿ ನಾವು ನೀವೆಲ್ಲ ಇಲ್ಲಿ ಕುಂತಿದ್ದೇವೆ, ಹೌದಾ? ಸೊ ಅದಕ್ಕಾಗಿ ಸಿಪಾಯಿ ದಂಗೆ ಅಂತಕ್ಕಂಥದ್ದು ನಡೀತು. ಈಗ ನೋಡ್ರಿ, ದಂಗೆಯ ಕಾರಣಗಳು ಯಾಕೆ ದಂಗೆ ಆಯ್ತು, ಕಾರಣಗಳು ಬೇಕಲ್ಲ.
ಬ್ರಿಟಿಷರ ದೀರ್ಘಾವಧಿಯ ಆಡಳಿತದಿಂದ ಭಾರತದ ಆರ್ಥಿಕ ವ್ಯವಸ್ಥೆಯು ದುರ್ಬಲಗೊಂಡಿತ್ತು. ವಿವಿಧ ವರ್ಗದ ಜನರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದರು. ರೈತರು ತೆರಿಗೆಗಳ ಭಾರಕ್ಕೆ ಕುಸಿದಿದ್ದರು. ಕರಕುಶಲ ಕೈಗಾರಿಕೆಗಳು ನಾಶತೊಡಗಿದವು. ಪರಂಪರಾಗತವಾಗಿ ನಂಬಿಕೊಂಡ ಬಂದಿದ್ದ ವೃತ್ತಿಗಳು ತಮ್ಮ ಪ್ರಸ್ತುತತೆ ಅಥವಾ ಶಕ್ತಿಯನ್ನು ಕಳೆದುಕೊಂಡು ಜನರು ಬೀದಿ ಪಾಲಾದರು. ಇದಕ್ಕೆ ಪ್ರೇರಣೆಯಾದ ಅಂಶಗಳನ್ನು ರಾಜಕೀಯ, ಆರ್ಥಿಕ, ಸಾಮಾಜಿಕ, ಧಾರ್ಮಿಕ, ಆಡಳಿತಾತ್ಮಕ ಮತ್ತು ಸೈನಿಕ ಎಂದು ವಿಂಗಡಿಸಬಹುದು. ಇವುಗಳಲ್ಲಿ ಕೆಲವು ಪ್ರತ್ಯಕ್ಷ ಕಾರಣವಾದರೆ ಕೆಲವು ಪೂರಕ ಕಾರಣಗಳಾಗಿರಬಹುದು. ಒಟ್ಟಾರೆಯಾಗಿ ನಾವು ನೋಡ್ಬೇಕಾದ್ರ ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಅನೇಕ ರೀತಿಯ ಕಾರಣಗಳಾಗಿದ್ದವು. ಒಂದು ಸಾಮಾಜಿಕ ಕಾರಣಗಳಾಗಿದ್ದವು. ಅಂದ್ರೆ ಬ್ರಿಟಿಷರು ನಮಗ ಸಮಾಜದಲ್ಲಿ ಒಂದು ಒಳ್ಳೆ ರೀತಿಯ ವ್ಯವಸ್ಥೆಯನ್ನ ಕೊಟ್ಟಿರ್ಲಿಲ್ಲ. ಬಡವರಿಗೆ ಮತ್ತು ಶ್ರೀಮಂತರವರಿಗೆ ಬೇರೆ ರೀತಿ ನೋಡ್ತಾ ಇದ್ರು. ಆಡಳಿತಾತ್ಮಕ ಕಾರಣಗಳಾಗಿರ್ಬೋದು, ರಾಜಕೀಯ ಕಾರಣಗಳಾಗಿರ್ಬೋದು, ಮತ್ತ ಪ್ರತ್ಯಕ್ಷ ಮತ್ತು ಪರೋಕ್ಷ ಕಾರಣಗಳಾಗಿರ್ಬೋದು ಆಗಿರ್ಬೋದು. ಅದರಲ್ಲಿ ಮುಖ್ಯವಾಗಿ ಒಂದು ರಾಜಕೀಯ ಕಾರಣ ಒಂದದ ನೋಡ್ರಿ. ಯಾಕ ಸ್ವಾತಂತ್ರ್ಯ ಸಂಗ್ರಾಮ ನಡೀತು ಅಂದ್ರೆ ರಾಜಕೀಯ ಕಾರಣ ಒಂದು. ಇನ್ನೊಂದು ಯಾವ್ದಪ್ಪ ಅಂತಂದ್ರ ಆಡಳಿತಾತ್ಮಕ ಕಾರಣ. ಆಡಳಿತಾತ್ಮಕ ಆಡಳಿತಾತ್ಮಕ ಕಾರಣ, ಇನ್ನೊಂದು ಆರ್ಥಿಕ ಕಾರಣ. ಆರ್ಥಿಕ ಕಾರಣ, ಇನ್ನೊಂದು ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ. ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ. ಇನ್ನು ಸೈನಿಕ ಕಾರಣನೂ ಅದ ನೋಡ್ರಿ ಆಗಿನ ಟೈಮ್ದಾಗ ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮ ಆಗಲಕ್ಕ. ಯಾಕ ಸೈನಿಕರೇ ದಂಗೆ ಎದ್ದಿದ್ರಲ್ಲ ಮೊದಲು, ಅದಕ್ಕ ಬ್ರಿಟಿಷರ್ ಏನ್ ಹೆಸರು ಕೊಟ್ರು?
ಹ್ಞೂ ರೀ. ಬ್ರಿಟಿಷರೇ ಸಿಪಾಯಿ ದಂಗೆ.
ಸಿಪಾಯಿ ದಂಗೆ ಅಂತೇಳಿ ಹೆಸರು ಕೊಟ್ರು. ಇನ್ನೊಂದು ತಕ್ಷಣದ ಕಾರಣ. ಈ ಕಾರಣಗಳಿಷ್ಟು ಕಾರಣಗಳವ. ಇದರಲ್ಲಿ ಮೊದಲನೇದಾಗಿ ರಾಜಕೀಯ ಕಾರಣಗಳು ಯಾವ ರೀತಿ ಅದ ಅಂತ ಹೇಳಿ ನೋಡೋಣ. ಬ್ರಿಟಿಷರ ದಿಗ್ವಿಜಯ ಮತ್ತು ಉದ್ದೇಶಪೂರ್ವಕ ಆಕ್ರಮಣದ ನೀತಿ ಇಲ್ಲಿಯ ಆಳುವ ವರ್ಗ ಮತ್ತು ಜನತೆಯನ್ನು ಭಾವನೆಗಳಿಗೆ ತೀವ್ರ ಆಘಾತವನ್ನುಂಟು ಮಾಡಿತ್ತು. ಲಾರ್ಡ್ ವೆಲೆಸ್ಲಿಯ ಸಹಾಯಕ ಸೈನ್ಯ ಪದ್ಧತಿ ಮತ್ತು ಲಾರ್ಡ್ ಡಾಲ್ ಹೌಸಿಯ ಆಕ್ರಮಣಗಳು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದಾಗಿ ಅನೇಕ ಮಹಾರಾಜರು ಮತ್ತು ನವಾಬರು ಫಜೀತಿಗೊಳ್ಳುವಂತಾಯಿತು. ಸತಾರ, ಜೈಪುರ್, ಸಂಬಲ್ಪುರ್, ಉದಯಪುರ್, ಝಾನ್ಸಿ, ಔದ್ ಇವೇ ಮೊದಲಾದ ಪ್ರದೇಶಗಳು ಡಾಲ್ ಹೌಸಿಯಿಂದ ಆಕ್ರಮಿಸಲ್ಪಟ್ಟವು. ಈ ಸಂಕ್ರಮಣ ಸ್ಥಿತಿಯ ರಾಜರು ಒತ್ತಡಗಳಿಂದ ಮೊಘಲ್ ರಾಜ ಬಹದ್ದೂರ್ ಶಾ ರಾಜಕೀಯ ಕೇವಲ ನಾಮಮಾತ್ರ ಚಕ್ರವರ್ತಿಯಾದನು. ಸೊ ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಸಾವಿರದ ಶತಪೂರ್ವ ಹದಿನೆಂಟುನೂರ ಐವತ್ತೇಳರ ದಂಗೆ ಕಾರಣಗಳು ಏನೇನವ ಅಂದ್ರ, ಒಂದು ರಾಜಕೀಯ ಕಾರಣದ, ಇನ್ನೊಂದು ಆಡಳಿತಾತ್ಮಕ ಕಾರಣದ, ಇನ್ನೊಂದು ಆರ್ಥಿಕ ಕಾರಣ, ಮತ್ತೊಂದು ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ, ಇನ್ನೊಂದು ಸೈನಿಕ, ಲಾಸ್ಟ್ ತಕ್ಷಣ. ಅದರಲ್ಲಿ ಮೊದಲನೇದಾಗಿ ರಾಜಕೀಯ ಕಾರಣ ಏನದ ಅಂತಂದ್ರೆ, ಯಾಕಾಯ್ತು ರಾಜಕೀಯವಾಗಿ ಒಂದ್ ರೀತಿಯಾಗ ಆ ದಂಗೆ ಸ್ವಾತಂತ್ರ್ಯ ಸಂಗ್ರಾಮ ಆಯ್ತು. ಯಾಕ ಅಂತಂದ್ರ ಆಗಿನ ಟೈಮ್ದಾಗ ಏನಿತ್ತಂದ್ರ ಆ, ರಾಜರದ ಆಳ್ವಿಕೆ ಇತ್ತು, ಹೌದಾ? ರಾಜರ ಆಳ್ವಿಕೆ. ಅದರಲ್ಲಿ ಝಾನ್ಸಿಬಾಯಿ ಲಕ್ಷ್ಮೀಬಾಯಿ ಕೇಳಿರಿ ನೀವು?
ಹ್ಞೂ.
ಹಾ, ಯಾರ ಅವರು? ಸ್ವಾತಂತ್ರ್ಯ ಹೋರಾಟಗಾರ್ತಿ ಆಕಿ ಸಹ, ಹೌದಾ? ಅಲ್ಲಿ ಏನಾಯ್ತಪ್ಪ ಅಂದ್ರ ಆ ಮತ್ತ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಕೇಳಿರಲ್ಲ?
ಹ್ಞೂ ರೀ, ಅಕ್ಕಿ ಬೀಸ.
ಹಾ ಹಾ ಅಲ್ಲಿ ಏನಾಯ್ತು ಅಂದ್ರೆ ಸಮಸ್ಯೆ ರಾಜಕೀಯ ಕಾರಣಗಳು ಯಾವ ರೀತಿ ಆಯ್ತು ಅಂತ ಹೇಳಿ ನಾ ಹೇಳಕ್ ಹೊಂಟೀನಿ ನಿಮಗ್, ಕೇಳಿ. ಆಗಿನ ಟೈಮ್ದಾಗ ರಾಜರಿಗೆ ಏನಪ್ಪಾ ಅಂದ್ರೆ ಮಕ್ಕಳು ಇರ್ತಿದಿರ್ಲ.
ಹ್ಞೂ ರೀ.
ಏನ ಮಕ್ಕಳು ಇರ್ತಾ ಇರ್ಲಿಲ್ಲ.
ಮಕ್ಕಳು
ಸೊ ಮಕ್ಕಳು ಇರ್ತಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ತೀರಿ?
ಬೇರೆ ಮಕ್ಕಳು
ದತ್ತು ಮಕ್ಕಳು ತಗೋತಿದ್ದೀರಿ.
ಮತ್ತ ಇನ್ನೊಂದು ಎರಡನೇ ಮದ್ವೆ ಆಯ್ತಿರ್, ಹೌದಾ?
ದತ್ತು ಮಕ್ಕಳು. ಹ್ಞೂ ರೀ.
ಎರಡ್ ಮದ್ವೆ ಆದ, ಮೂರ್ ಆದ, ನಾಲ್ಕ ಆದ, ಐದ್ ಆದ, ಟೋಟಲ್ ಆಗಿ ಆಗಿನ ರಾಜರಿಗೆ ಹೆಂಡತಿರು ಏನ್ ಇರ್ತಿದ್ರು? ಸಾಕಷ್ಟು ಜನ ಇರ್ತಾ ಇದ್ರು. ಯಾಕೆ ಇರ್ತಾ ಇರ್ಬೋದು ಹಂಗ ಹೇಳ್ರಿ?
ಅವ್ರಿಗೆ
ಅಲ್ರಿ.
ಅವ್ರ ಇಲ್ಲ, ಅವ್ರ ಹೆಂಡತಿದರಿಗೆ ಜಾಸ್ತಿ ಯಾಕೆ ಮಾಡ್ಕೋತಾ ಇದ್ರು ಮದ್ವೆ
ಮಕ್ಕಳು. ಅದು ರೀ, ಇದ್ರ ಮಹಾರಾಜ ಮಹಾರಾಣಿ ಅನ್ನ ಇಲ್ಲ.
ಹೇಳ್? ಯಾಕೆ ಮಾ
ಇಲ್ರಿ, ಯಾರಿಗ್ ಮಗ ಹುಡ್ತಾನ ರಾಜ.
ಮಕ್ಕಳು ಆಗ್ಬೇಕು.
ಹಾ, ಮ- ಒಂದ್ ಕಾರಣ. ಮತ್ತೊಂದು
ಮತ್ತೊಂದ್ರಿ, ಯಾರಿಗ್ರೆ ಮಕ್ಕಳು ಇರಲ್ಲ ಅದ್ರ.
ಯಾಕಂತಂದ್ರ ಒಂದ್ ಕಾರಣ ಅವ್ರು ಯಾಕೆ ಜಾಸ್ತಿ ಮದ್ವೆ ಆಗ್ತಾ ಇರ್ತೀರಂದ್ರ, ಒಂದ್ ಮೊದಲನೇ ಕಾರಣ ಮಕ್ಕಳು ಇರ್ತಾ ಇರ್ಲಿಲ್ಲ. ಅದಕ್ಕೆ ಅವ್ರು ಮತ್ತೊಂದ್ ಮದ್ವೆ ಆದ್ರ ಅವ್ರಿಗೆ ಏನಾದ್ರು ಆ ಹೆಂಡತಿ ಮಕ್ಕಳು ಹುಡುದರ ತನ್ನ ಆಸ್ತಿಯಲ್ಲಿ ಏನಪ್ಪಾ ಅಂದ್ರೆ ತನ್ನ ವಾರಸುದಾರ ಬೇಕಲ್ಲ, ಆ ವಾರಸುದಾರ ಆಗೋ ಸಲುವಾಗಿ ಮದ್ವೆ ಮಾಡ್ಕೋತಾ ಇದ್ರು.
ಹಾಂ ರೀ.
ಇನ್ನೊಂದು ಕಾರಣಕ್ಕೆ ಅವ್ರು ಯಾಕೆ ಜಾಸ್ತಿ ಹೆಂಡತಿಯನ್ನು ಮದ್ವೆ ಮಾಡ್ಕೋತಾ ಇದ್ರಂದ್ರ ಅವ್ರಿಗೆ ಆಸ್ತಿ ಬಹಳ ಇರ್ತಾ ಇತ್ತು, ಆ- ಆಸ್ತಿ ಬಹಳ ಇರ್ತಾ ಇತ್ತು.
ಹ್ಞೂ ರೀ. ಹಾಂ ರೀ.
ಸೊ ಆ ಒಟ್ಟು ಆಸ್ತಿಯನ್ನ ನೋಡ್ಕೊಂಬರ್ ಯಾರು?
ಒಬ್ಬನೇ.
ಒಬ್ಬರಿಬ್ಬರಿಗೆ ನೋಡ್ಕೊಳಕ್ ಆಯ್ತದ?
ಆಗಲ್ರಿ.
ಇಲ್ರಿ.
ಆಗಲ್ಲ. ಬಹಳ ಜನ ಬೇಕಲ್ಲ. ಅದ್ರ ಕಡೆಯಿಂದ ಬಹಳ ಜನ ಮಕ್ಕಳು ಇದಾರಂದ್ರ ಕಾಮನ್ ಆಗಿ ಎಲ್ಲಾ ಆಸ್ತಿಯನ್ನ ಹಂಚಬಹುದು ಅಂತ ಹೇಳಿ ಇದೊಂದು ಕಾರಣ ಇದೆ.
ಹ್ಞೂ ರೀ.
ಸೊ ಈ ರಾಜಕೀಯ ಕಾರಣ ಯಾಕಾಯ್ತಂದ್ರ ಅಂದಿನ ಟೈಮ್ದಾಗ ಬ್ರಿಟಿಷರು ಎಷ್ಟು ಹುಷಾರ್ ಅಂತಂದ್ರಿ ಅವರು ಅವ್ರು ಏನ್ ಮಾಡಿರಂದ್ರೆ ಜಾ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಅಂತವ್ರಿಗೆ ಏನಪ್ಪಾ ಅಂದ್ರ ಮಕ್ಕಳು ಇರ್ಲಿಲ್ಲ.
ಹ್ಞೂ ರೀ.
ನೀವು ಚಂದ ನೆನ್ಪಿಟ್ಕೋರ್, ಮಕ್ಕಳು ಇರ್ಲಿಲ್ಲ. ಸೊ ಮಕ್ಕಳು ಇರ್ಲಾರ ಬಟ್ಟಿಗೆ ಏನಾಯ್ತುಪ್ಪ ಅಂತಂದ್ರ ಅವ್ರ ಒಂದು ನೀತಿ ತಂದ್ರು. ಏನಂದ್ರ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿ.
ಹಾಕಿಲ್ಲ. ಹ್ಞೂ ರೀ.
ದತ್ತು ಮಕ್ಕಳಿಗೆ ಹಕ್ಕಿಲ್ಲ.
ಹಾಕಿಲ್ಲ.
ಹಂಗಂದ್ರ ಏನಂದ್ರ ಆಗಿನ ರಾಜರು ಏನ್ ಮಾಡ್ತಾ ಇದ್ರು ಗೊತ್ತದಂದ್ರ, ಫಾರ್ ಎಕ್ಸಾಂಪಲ್ ನನಗೆ ತಗೋರ್, ನಾ ಒಂದ್ ಒಂದ್ ಯಾವ್ದೋ ಒಂದು ಒಂದು ಸಂಸ್ಥಾನದ ರಾಜ ಇದ್ದ ಅಂತ ಇಟ್ಕೋರ್.
ಯಾವ? ಹ್ಞೂ ರೀ.
ರಾಜ ಇದ್ದ ಅಂತಂತಂದ್ರಲ್ಲ, ಈಗ ನಾ ಏನೋ ಮದ್ವೆ ಆಗಿದ್ದ, ನನಗ್ ಬಹಳ ಆಸ್ತಿ ಇತ್ತು.
ಹ್ಞೂ ರೀ. ಹ್ಞೂ ರೀ.
ಆದ್ರ ಕಾರಣಾಂತರಗಳಿಂದ ಮಕ್ಕಳಾಗಿಲ್ಲ ಅಂತ ಇಟ್ಕೋರ್.
ಹ್ಞೂ ರೀ.
ಕಾರಣಾಂತರಗಳಿಂದ ಮಕ್ಕಳಾಗಿಲ್ಲ ಅಂದ್ರೆ ನನ್ನ ಆಸ್ತಿಯನ್ನ ಯಾರು ನೋಡ್ಕೋಬೇಕು? ಅದಕ್ಕ ಅವಾಗ ಏನ್ ಪ್ಲಾನ್ ಮಾಡ್ತೀರಂದ್ರ ಅಂದಿನ ಟೈಮ್ದಾಗ ದತ್ತು ಪುತ್ರರಿಗೆ ತಗೋತೀರ.
ದತ್ತು ಮಕ್ಕಳು.
ಈಗ ನಾವೇನಂತೀವಿ, ಉಡೇಗ್ ಹಾಕೋತಾರ ಅಂತೀವಿ ನೋಡ್ರಿ ನಮ್ಮ ಭಾಷೆದಾಗ.
ಹ್ಞೂ ರೀ.
ಹ್ಞೂ.
ಮಕ್ಕಳು ಇಲ್ದವ್ರಿಗೆ ಏನ್ ಮಾಡ್ತಾರ?
ಉಡಿ ಹಾಕ.
ಉಡೇಗ್ ಹಾಕೊಂಡಾರ ಅಂತ ಹೇಳಿ ಅಂತ ನೋಡ್ರಿ. ಮನೆಗೆ ಯಾರ ಸಣ್ಣಗಿರ್ಲಕ್ಕ ನೀವು ನೋಡ್ರಿ, ಮನ್ಯಾಗ ಯಾರ ಸಿಟ್ಟಿಗೆ ಬಂದು ನಿಮಗೆ ಯಾರ ಬೈದಾರ, "ಏ, ನಿನಗೇನ್ ನೀನು ಉಡೇಗ್ ಹಾಕೊಂಡಿದ್ದೇನೋ" ಅಂತ ಬೈತಾರ ಅವ್ರು.
ಬೈತಾರ. ಹಾ ಹಂಗ ಹಂಗ ಅವಾಗ ಉಡೆ ಹಾಕೊಂಬದಂತ ನಮ್ ಕಡೆ ಪದ್ಧತಿ ಅದ. ಸೊ ಅವಾಗ ಏನ್ ಮಾಡ್ತೀರಂದ್ರ ದತ್ತು ಮಕ್ಕಳಿಗೆ ತಗೋತಿರ್. ಅಂದ್ರ ಮಕ್ಕಳು ಆಗಲ್ದವ್ರ ಏನ್ ಮಾಡ್ತೀರಂದ್ರ ಇವನಿಗೆ ನಾನೇ ನೋಡ್ಕೋತೀನಿ, ಇವನೇ ನನ್ ಮಗ ಅಂತ ಹೇಳಿ ನೋಡ್ತಿರ್.
ದತ್ತ ಮಕ್
ಈಗ ಅದು ಆಸ್ತಿ ಯಾರಿಗ್ ಹೋಗ್ಬೇಕು?
ಆ ಮಗ್ನಿಗ್ರಿ.
ಆ ಮಗನಿಗೆ ಹೋಗ್ಬೇಕು, ದತ್ತು ಪುತ್ರನಿಗೆ ಆ ಆಸ್ತಿ ಹೋಗ್ಬೇಕು.
ಹೋಯ್ತ್ರಿ.
ಅದಕ್ಕ ಬ್ರಿಟಿಷರು ಏನ್ ತಲೆ ಓಡಿಸಿದ್ರು ಅಂತಂದ್ರ, ಈ ದತ್ತು ಮಕ್ಕಳಿಗೆ ತೋಲತ್ತಾರಂದ್ರ ನಾವ್ ಒಂದ್ ರೂಲ್ಸ್ ಜಾರಿಗೆ ತರೋಣ, ಏನು ಆ ಮಕ್ಕಳಿಗೆ ಹಕ್ಕೇ ಇಲ್ಲ ಅಂತ.
ದತ್ತ ಮಕ್ ದತ್ತ ಮಕ್ಕಳಿಗೆ ಹಕ್ಕಿ ಇಲ್ಲ. ಹಾಂ ನೆನಪು.
ಇಷ್ಟು ಒಂದು ಚಾಣಾಕ್ಷ ಬುದ್ಧಿಯನ್ನ ಓಡಿಸಿ ಅವರು ಒಟ್ಟಾರೆಯಾಗಿ ಏನ್ ಮಾಡ್ತಿದ್ರ, ಆಸ್ತಿಯನ್ನ ಕಸ್ಕೊತಾ ಇದ್ರು. ಅದ್ರ ಕಡೆ ಇಂಥ ಒಂದು ನೀತಿ ತಂದಿದ್ದ ಪರಿಣಾಮವಾಗಿ ಏನು ಆ, ಸತಾರ ಮತ್ತ ಆ, ಜೋಧ್ಪುರ್ ಮತ್ತ ಉದಯ್ಪುರ್, ಸಂಬಲ್ಪುರ್ ಈ ಏನ ಇವು ಸಂಸ್ಥಾನಗಳವಲ್ಲ, ಇಲ್ಲಿ ಆಡಳಿತ ನಡ್ಸ್ಲಕ್ಕ ಆ ರಾಜರಿಗೆ ಮಕ್ಕಳು ಇರ್ಲಿಲ್ಲ. ಅದ್ರ ಸಲುವಾಗಿ ಅವ್ರು ಏನ್ ಮಾಡಿದ್ರಂದ್ರ ಈ ಎಲ್ಲಾ ಸಂಸ್ಥಾನಗಳನ್ನ ಬ್ರಿಟಿಷರು ಏನ್ ಮಾಡಿದ್ರು, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳೋ ನೀತಿ ತಂದಿಗೇಸಿ ಎಲ್ಲ ಕಸ್ಕೊಂಡು.
ತಗೊಂಡ್ರಿ ಹಕ್ಕಿಲ್ಲ. ಕಸ್ಕೊಂಡ್ರಿ.
ಅದ್ರ ಕಡೆಯಿಂದ ಈಗ ರಾಜರೇ ಸುಮ್ಮನ್ ಕೊಡ್ತಾರ, ಅವರು ಸಿಟ್ಟು ಬರ್ತದಲ್ಲ ಅವ್ರಿಗೆ, ಇವ್ರು ಹಿಂಗ್ ಮಾಡತ್ತಾರ ಅಂತ ಹೇಳಿ ಅದ್ರ ಕಡೆಯಿಂದ ಬ್ರಿಟಿಷರ್ ವಿರುದ್ಧ ಹೋರಾಟ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಇಲ್ಲ. ಹೋರಾಟ.
ಇದು ಒಂದು ಕಾರಣ.
ಹಾಂ ರೀ.
ಅರ್ಥ ಆಯ್ತು ನಿಮಗ ರಾಜಕೀಯ ಕಾರಣ ಏನು ಅಂತ ಅರ್ಥ ಆಯ್ತಾ?
ಹಾಂ ರೀ.
ಇದು ಒಂದ್ ಕಾರಣ.
ಹಾಂ ರೀ.
ಈಗ ನಿಮ್ಗೆ ನಾಲ್ಕನೇದು ಹೇಳ್ತೀನಿ ನಾನು, ಸಾಮಾಜಿಕ ಮತ್ತು ಆರ್ಥಿಕ ಕಾರಣಗಳು ನೋಡ್ರಿ. ಎಂದ ಅನೇಕ ಸಾಮಾಜಿಕ ಮತ್ತು ಧಾರ್ಮಿಕ ಅಂಶಗಳು ಸಹ ದಂಗೆ ಸ್ಫೋಟಕ್ಕೆ ಕಾರಣವಾದವು. ಇಂಗ್ಲಿಷರು ತಮ್ಮ ಜನಾಂಗೀಯ ಶ್ರೇಷ್ಠತೆಯನ್ನು ಅಮಲಿ ಅಮಲಿನಲ್ಲಿದ್ದರು. ಅವರು ಬಿಳಿಯರ ಮೇಲಿನ ಹೊರೆ ಸಿದ್ಧಾಂತವನ್ನು ಆಚರಿಸುತ್ತಿದ್ದರು. ಭಾರತೀಯರನ್ನು ನಾಗರಿಕನಾಗಿ ಮಾಡಲೆಂದೇ ಬಂದಿದ್ದವೆಂದು ಹೇಳತೊಡಗಿದರು. ಅವರು ಭಾರತೀಯರ ಸಂಸ್ಕೃತಿ ಮತ್ತು ಬದ್ ನಾಗರಿಕತೆಯ ಗಂಧವಿಲ್ಲದ ಅನಾಗರಿಕ ಎಂದು ವರ್ಣಿಸಿದರು. ಭಾರತೀಯರನ್ನು ಅವರು ಹಂದಿ, ಕರಿ ಮನುಷ್ಯರು ಇತ್ಯಾದಿ ಪದಗಳಿಂದ ಸಂಬೋಧಿಸುತ್ತಿದ್ದರು. ಭಾರತೀಯರಿಗೆ ಪ್ರವೇಶವಿರಲ ವಿರಲಿಲ್ಲ. ನಾಯಿಗಳಿಗೆ ಮತ್ತು ಭಾರತೀಯರಿಗೆ ಪ್ರವೇಶ ನಿಷಿದ್ಧ ಎಂಬ ನಾಮಫಲಕಗಳನ್ನು ಅಲ್ಲಿ ತೂಗು ಹಾಕಲಾಗಿತ್ತು. ಮೇಲಾಗಿ ಸತಿ ಪದ್ಧತಿ ಆ, ಮತ್ತು ಬಾಲ್ಯ ವಿವಾಹ ನಿಷೇಧ, ವಿಧವಾ ಪುನರ್ವಿವಾಹಕ್ಕೆ ಪ್ರೋತ್ಸಾಹ ನೀಡಿದರು. ಈ ಕ್ರಮದಿಂದ ಸಾಂಪ್ರದಾಯಿಕ ಭಾರತೀಯರು ನುಂಗಲಾರದ ತುತ್ತಾಯಿತು ನೋಡಿ. ಸೊ ಒಟ್ಟಾರೆಯಾಗಿ ಆ, ಈ ಎಲ್ಲಾ ಬುಕ್ಸ್ಗಳು ನೋಡಿದಾಗ ಒಂದೊಂದ್ ಸರಿ ಅಂತದ ಬ್ರಿಟಿಷರು ಒಂದೊಂದು ಕರೆಕ್ಟ್ ಆಗಿ ಮಾಡ್ಯಾರ ಅಂತನೂ ಅನಸ್ತದ, ಏನೋ ಒಂದ್ ರೀತಿ ಕರೆಕ್ಟ್ ಆಗಿ ಮಾಡಿದಾರ ಬಿ ಅನಸ್ತದ.
ಎಷ್ಟು ಹಾಂ ರೀ. ಹಾಂ ರೀ.
ಯಾಕ ಅಂತ ಕೇಳ್ಬೋದು ನೀವು. ನೀವು ಕೇಳ್ಬೋದು, ಸರ್ ಬ್ರಿಟಿಷರ್ ನಮಗ ಅಷ್ಟು ಕೊಳ್ಳೆ ಹೊಡೆದು ಹೋಗ್ಯಾರ, ಮತ್ ನೀವು ಅವರಿಗೆ ಯಾಕೆ ಚಂದ ಅಲ್ಲತ್ತೀರಿ ಅಂತ ಅನ್ಬೋದು ನೀವು.
ಹಾಂ ರೀ.
ಅವರು ಬ್ರಿಟಿಷರು ಕೊಳ್ಳೆ ಹೊಡೆದು ಹೋಗಿದಾರ ನಿಜ ರೀ. ಆದ್ರೆ ನಾವು ವೈಚಾರಿಕವಾಗಿ ನೋಡ್ಬೇಕಾದ್ರ ಈಗ ಏನೇ ಒಂದ್ ಮನುಷ್ಯ ಮಾಡಿದ್ರು ಬಿ ಸರಿ ತಪ್ಪು ಅಂತ ನಾವು ಒಂದ್ಸರಿ ಕ್ಲಾರಿಫೈ ನೋಡ್ಬೇಕು.
ನೋಡ್ಬೇಕು.
ಒಂದ್ ರೀತಿಯಲ್ಲಿ ಅವ್ರು ಅನೇಕ ಕೊಡುಗೆಗಳನ್ನ ಕೊಟ್ಟೋಗಿದ್ದಾರೆ ನಮ್ಮ ದೇಶಕ್ಕೆ.
ಹಾಂ ರೀ.
ನಾವು ಓಡಾಡ್ತಕ್ಕ ಓಡಾಡ್ತಾ ಇರ್ತಕ್ಕಂಥ ಬ್ರಿಡ್ಜ್ಗಳು, ದೊಡ್ಡ ದೊಡ್ಡ ವಿಜ್ಞಾನ ಸೆಂಟರ್ಸ್ಗಳು, ದೊಡ್ಡ ದೊಡ್ಡ ಹೈವೇಗಳು ಎಲ್ಲ ಅವ್ರ ಕಾಲ ಕಟ್ಟಿಂದವ, ಬ್ರಿಟಿಷರ್ ಕಟ್ಟಿಂದವ.
ಹಾಂ ರೀ. ಹಾಂ ರೀ. ಇಂಗ್ಲೀಷ್ ಬಿ. ಹಾಂ ರೀ.
ಈ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು ಬಂದಾಗ ಹೇಳ್ತಾ ಇದ್ದೀನಿ. ಅಂದ್ರೆ ಈ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣಗಳು ಏನಾಯ್ತಂದ್ರ, ನಿಮಗೆ ಎಲ್ಲರಿಗೂ ಗೊತ್ತಿರುವಂತೆ ನಮ್ಮ ಭಾರತ ದೇಶದ ಜನರು ಹೆಂಗ ಅದಾರ ಅಂತಂದ್ರ ಭಾಳ ದೇವ್ರು ದಿಂಡರು ಪೂಜಾ ಪುನಸ್ಕಾರ ಅಂತ ಹೇಳಿ ನಾವು ಮಾಡ್ತಾ ಇದ್ವಿ. ನಿಮಗೆ ಗೊತ್ತೇ ಅದ.
ಹಾಂ ರೀ.
ಪೂಜೆ ಮಾಡ್ಬೇಕಾದ್ರ ಏನ್ ಬಿ ಪೂಜೆ ಮಾಡ್ಬೇಕಾದ್ರೆ ಏನ್ ಬಿ ಅದ್ರ ಬಿ ಹಿಂಗೆ ಯಾರಿಗೂ ಸಹ ಮುಟ್ಟಿಸ್ಕೊಡಲ್ಲ, ಏನು ಮಾಡಲ್ಲ, ಅದೊಂದು ಪದ್ಧತಿ, ಹೌದಾ?
ಹಾಂ.
ಅದು ಯಾಕಂದ್ರ ದೇವ್ರ ಮೇಲೆ ನಮಗಿರ್ತಕ್ಕಂಥ ಒಂದು ಭಕ್ತಿ ಮತ್ತು ಪ್ರೀತಿ, ನಂಬಿಕೆ.
ನಂಬಿಕೆ.
ಬಟ್ ಆ ಈ ಸಾಮಾಜಿಕ ಮತ್ತು ಧಾರ್ಮಿಕ ಕಾರಣ ಯಾಕಾಯ್ತಂದ್ರ ಬ್ರಿಟಿಷರು ಏನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಂದ್ರ ಈ ನಮ್ಮ ನಂಬಿಕೆಯನ್ನ ಅವ್ರು ಏನ್ ಮಾಡತ್ತಾರಂದ್ರ ವಿರೋಧ ಮಾಡ್ತಾ ಇದ್ರು. ಅಲ್ಲಿ ಆ ಬ್ರಿಟಿಷರ ಸೈನ್ಯದಲ್ಲಿ ಏನು ನಮ್ಮ ಭಾರತೀಯ ಜನರು ಇದ್ರಲ್ಲ, ಅವ್ರಿಗೆ ಏನ್ ಮಾಡತ್ತಾರಂದ್ರ ಅಲ್ಲಿ ಬಂದೂಕ್ಸ್ ಮತ್ತ ಬಾಂಬ್ ಅಂತ ಬರ್ತಾವ ನೋಡಿರಿ, ಬಾಂಬ್ ಬರ್ತಾವ ಹಳಿ ಓಲ್ಡ್ ಪಿಕ್ಚರ್ ನೋಡಿರಿ, ಹಿಂಗ ಹಲ್ಲಾಗಿನ್ ತೆಗ್ದಿ ಹಿಂಗ ಹಾರೋಡ್ತಾರ ನೋಡಿರಲ್ಲ.
ಹಾಂ ರೀ. ಹಾಂ ರೀ. ಹಾಂ ರೀ.
ಹಾ, ಸೊ ಆಗಿನ ಟೈಮ್ದಾಗ ಅವ್ರು ಏನ್ ಮಾಡಿದ್ರ ಅಂದ್ರ ಆ ತೆಗೆದ್ಕ ಹಂದಿಯ ಚರ್ಮವನ್ನ ಸವರಿದ್ರು.
ಹಾಂ ರೀ. ಓ.
ಎದ್ರ ಚರ್ಮ?
ಹಂದಿಯ ಚರ್ಮ.
ಈಗ ಭಾರತೀಯ ಹಿಂದೂಗಳು ಮಾಂಸ ಈಗ ತಿಂತಾರ, ಆಗಿನ ಟೈಮ್ದಾಗ ತಿಂಬಲ್ಲ ಅಂತೇಳಿ ಒಂದು ಅಭಿಪ್ರಾಯ ಇತ್ತು.
ತಿಂತಿದ್ದೀವಿ. ಹಾಂ ರೀ.
ಆ ಹಂದಿ ಚರ್ಮ ತೆಗೆದಿ ಹಾರೋಡ್ಬೇಕಂದ್ರ ಅವ್ರಿಗೆ ಆ ಸಿಪಾಯಿ ಏನ ಬ್ರಿಟಿಷರ್ದಲ್ಲಿ ಇರ್ತಕ್ಕಂಥ ಭಾರತೀಯ ಸೈನ್ಯರಿ ಸೈನಿಕರಿಗೆ ಏನಾಯ್ತು, ವಲ್ ಅನಸ್ತದು.
ಹಾಂ ರೀ.
ನಾವು ಹಂದಿ ಚರ್ಮ ಬಾಲಿನ ತೆಗೆದು ಯಾಕೆ ಬಿಟ್ಟಕಮಪ್ಪ, ಬೇಡ, ಇದು ನಮ್ ಧಾರ್ಮಿಕ ನಂಬಿಕೆಗೆ ಏನ್ ಮಾಡತ್ತಾರ ಬ್ರಿಟಿಷರು, ಧಕ್ಕೆ ಉಂಟು ಮಾಡ್ಲತ್ತಾರ.
ಧಕ್ಕೆ ಮಾಡ್ತಾರೆ.
ಸೊ ಹಿಂಗಾದ್ರೆ ಇದು ನಡೆಯಲ್ಲ, ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ರು. ಇದು ಒಂದು ಧಾರ್ಮಿಕ ಮತ್ತು ಸಾಮಾಜಿಕ ಕಾರಣ ಐತಿ. ಮ ಇನ್ನ ಒಂದು ಕಾರಣ ಏನದ ಮೂಲವಾಗಿರ್ತಕ್ಕಂಥದ್ದು ನೋಡ್ರಿ. ಆ ಕಾರಣ ಬ್ರಿಟಿಷರ್ ವಿರೋಧ ಮಾಡಿದ ಸರಿ ಅದನ ಅಥವಾ ತಪ್ಪ ಅದನ ನೀವೇ ಡಿಸೈಡ್ ಮಾಡ್ರಿ. ಹ್ಯಾಂಗಂದ್ರ ಏನೇನ್ ಕಾರಣಗಳಾಯ್ತಂದ್ರ ಬ್ರಿಟಿಷರು ಏನ್ ಮಾಡಿದ್ರ ಅಂತಂದ್ರ ಸಾಮಾಜಿಕವಾಗಿ ಸತಿ ಪದ್ಧತಿ ಅಂತ ಹೇಳಿ ಅಂದಿನ ಕಾಲದಲ್ಲಿ ಜಾರಿ ಇತ್ತು.
ಹಾಂ ರೀ.
ಸತಿ ಪದ್ಧತಿ ಅಂದ್ರ ಒಂದ್ ವೇಳೆ ಅನಾರೋಗ್ಯದಿಂದ ಗಂಡ ಸತ್ತಂತಂದ್ರ ಏನ್ ಮಾಡ್ಬೇಕು, ಹೆಂಡತಿ ಆದಕಿ ಆ ಗಂಡನ ಜೊತೆನೆ ಚಿತ್ತಿದಾಗ ಹಾರಿ ಸಾಯ್ಬೇಕು.
ಹಾಂ ರೀ. ಮತ್ತೆ
ಹಾ, ಇತ್ತ ಆಗಿನ ಟೈಮ್ದಾಗ ಸತಿ ಪದ್ಧತಿ. ಮತ್ತ ವಿಧವಾ ನೋಡ್ರಿ, ಈಗ ಏನ್ ಮಾಡ್ತಾರ, ಗಂಡ ಸತ್ತನಂದ್ರ
ಸತ್ತಂದ್ರೆ ಬೇರೆ ಮದುವೆ ಮಾಡ್ಕೊತಾರೆ.
ಹೋಗಲ್ಲ ಆ ಕಡೆ. ಹಾ, ನೋಡಿರಿಲ್ಲ. ಬಟ್ ಅಂದಿನ ಕಾಲದಲ್ಲಿ ಹಂಗ ಇದ್ದಿಲ್ಲ. ಅವಾಗ ಬಹಳ ನಂಬಿಕೆ ಇತ್ತು, ಬಹಳ ಆಚಾರ ವಿಚಾರ ಇತ್ತು. ಸೊ ಅವಾಗ ಏನ್ ಮಾಡ್ತೀರಂದ್ರ ಬಹಳ ಕಷ್ಟ ಐತ್ರಿ ಅವಾಗ ಹೆಣ್ಮಕ್ಳಿಗೆ, ಹೆಣ್ಮಕ್ಳಿಗೆ ಬಹಳ ಕಷ್ಟ ಐತಿ. ಅದಕ್ಕೆ ನೀವು ಇಲ್ಲಿ ಬಂದು ಕುಂತೀರಂದ್ರ ಅನೇಕ ಹೋರಾಟಗಾರರದು ಅಂದಿನ ಟೈಮ್ದಾಗ ಸಾವಿತ್ರಿಬಾಯಿ ಫೂಲೆ ನೋಡ್ರಿಲ್ಲ, ಮೊನ್ನೆ ಜಯಂತಿ ಹೋಯ್ತು ಸಾವಿತ್ರಿಬಾಯಿ ಫೂಲೆ ಅವರು ಹೆಣ್ಮಕ್ಳಿಗೆ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ಒಂದು ದೇವತೆ, ಮೊಟ್ಟ ಮೊದಲ ಶಿಕ್ಷಕಿ ಅಂತ ಹೇಳಿ ನಾವು ಕರಿತೀವಿ.
ಹಾಂ ರೀ. ಹಾಂ ರೀ. ಹಾಂ ರೀ.
ಆಕಿ ಎಲ್ಲ ಆಕಿಂದ ಒಂದು ಒಳ್ಳೆಯ ಕ ಕೆಲಸಗಳಿಂದ ನೀವು ಇಲ್ಲಿ ಇವತ್ತು ಬಂದು ಕುಂತೀರಿ ಎಲ್ಲ ಹೆಣ್ಮಕ್ಳು, ಹೌದಾ? ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅವ್ರದ್ದೊಂದು ಹೋರಾಟದ ಫಲವಾಗಿ ಇಂದು ನೀವು ಶಿಕ್ಷಣವನ್ನ ಪಡಿತಾ ಇದ್ದೀರಿ.
ಹಾಂ ರೀ.
ಆ ಎಲ್ಲಾ ಕ್ಷೇತ್ರದಲ್ಲೂ ಕೆಲಸ ಮಾಡ್ತಾ ಇದ್ದೀರಿ. ಎಲ್ಲದ್ರಾಗ ಮುಂದೆ ಯಾರಿದ್ದೀರಿ?
ಹುಡುಗಿಯರ್ರಿ.
ಹುಡುಗಿಯರ್, ಫಸ್ಟ್ ಹುಡುಗಿಯರ್, ಹೌದು. ಅವ್ರದ್ದೆಲ್ಲ ಕಾರಣದಿಂದ ಅವ್ರು ಇರ್ಲ ಅವ್ರು ಇರ್ತಿದ್ದಿಲ್ಲ ಅಂದ್ರ ನೀವು ಜಸ್ಟ್ you imagine ಎಷ್ಟು ಕಷ್ಟ ಇರ್ತಿರ್ಬಹುದು ನಿಮಗೆ. ಓನ್ಲಿ ಮನ್ಯಾಗ ಏನು ರೊಟ್ಟಿ ಭಾಂಡೆ ತಿಕ್ಕದು ಅಷ್ಟೇ ಕೆಲಸ, ಹೌದಾ?
ಮಾಡೋದು, ತಿಕ್ಕೋದು.
ಅಂದ್ರ ಆಗಿನ ಟೈಮ್ದಾಗ ಇವೆಲ್ಲ ಕಷ್ಟಗಳಿದ್ವು. ಬಟ್ ನಮ್ಮ ಜನರಿಗೆ ಒಂದು ತಪ್ಪು ಕಲ್ಪನೆ ಏನಿತ್ತಪ್ಪ ಅಂತಂತಂದ್ರ, ಹೆಣ್ಮಕ್ಳು ಆದವ್ರದ್ದು ಕೆಲ್ಸನೇ ಇದೆ.
ಹ್ಞೂ ರೀ. ಶಿಕ್ಷಣ ಇದು ಭಾಂಡೆ ತಿಕ್ಕದು, ಒಗ್ಗರಣೆ ಅಡುಗೆ ಮಾಡೋದು.
ಯಾವುದು? ಹಾ, ಮತ್ತ ಹಾ ಅಂತ ನಮ್ಮ ಜನರು ನಂಬಿದ್ರ.
ಮನೆ ಕೆಲಸ ಮಾಡ್ಕೋದು.
ಆದ್ರೆ ಬ್ರಿಟಿಷರ್ ಏನ್ ಮಾಡಿದ್ರ ಅಂದ್ರ ಇವ್ರದ್ ಇದ್ರ ವಿರುದ್ಧವಾಗಿ ಮಾಡಿದ್ರ ಅವ್ರು.
ಶಿಕ್ಷಣ ಕಲಿಬೇಕು, ಕಲಿಬೇಕು.
ಇಲ್ಲ, ಶಿಕ್ಷಣ ಕಲಿಬೇಕು, ಹೆಣ್ಮಕ್ಳಿಗೆ ಶಿಕ್ಷಣವನ್ನ ಕೊಡ್ಬೇಕು, ಸತಿ ಪದ್ಧತಿಯನ್ನ ನಿಷೇಧ ಮಾಡಬೇಕು. ಗಂಡ ಸತ್ತರ ಹೆಂಡತಿ ಯಾಕೆ ಅವನ್ ಕೂಡ ಸಾಯ್ಬೇಕು?
ಹ್ಞೂ, ಇರ್ಬೇಕಲ್ರಿ.
ತಪ್ಪಲ್ಲ ಅದು.
ಹ್ಞೂ ರೀ.
ಆಕಿಗೂ ಜೀವಿಸ್ತಕ್ಕಂತ ಹಕ್ಕದ, ಆಕಿಗೂ ಬಾಳ್ತಕ್ಕಂತ ಹಕ್ಕದ, ಅದು ತಪ್ಪದ ಅಂತ ಹೇಳಿ ಅವ್ರು ನಿಷೇಧ ಮಾಡಿದ್ರು.
ಹ್ಞೂ ರೀ.
ಇದು ಒಂದು ಕಾರಣ ಆಯ್ತು. ಯಾಕಂದ್ರೆ ಅಂದಿನ ಜನರು ಈ ಎಲ್ಲ ನಂಬ್ತಾ ಇರ್ಲಿಲ್ಲ. ಇದು ಬ್ರಿಟಿಷರ್ ಮಾಡಿದ ಸರಿ ಅದನ ತಪ್ಪದ?
ಸರಿ.
ಸರಿ ಅದಲ್ಲ. ಅದೇ ಹೇಳದಲ್ಲ, ಒಂದೊಂದು ಬ್ರಿಟಿಷರ್ ಮಾಡಿದ್ದು ಒಂದೊಂದು ಕೆಲಸ ಒಳ್ಳೆಯವ ಇಲ್ಲ ಇಲ್ಲ.
ಹಾಂ ರೀ.
ನೀವು ನೀವು ನೋಡ್ಬೋದು, ಆ ಪಂಜಾಬ್ದಲ್ಲಿ, ಇದು ಎಲ್ಲಪ್ಪ ಅಂತಂದ್ರೆ ಪಂಜಾಬ್ದಲ್ಲಿ ಅಲ್ಲಿ ಈ ಒಂದು ಪದ್ಧತಿ ಜಾಸ್ತಿ ಇತ್ತು, ಸತಿ ಪದ್ಧತಿ ಅಂತ.
ಹಾಂ ರೀ.
ಚಿತೆಗೆ ಹಾರೋದು.
ಹ್ಞೂ ರೀ.
ಗಂಡ ಸತ್ತಂತಂದ್ರ ಅಲ್ಲಿ ಚಿತೆ ಮಾಡಿಡ್ತೀರಿ. ಚಿತೆ ಅಂತಂದ್ರ
ಹಿಂಗ ಕಟ್ಗಿ
ಬೆಂಕಿ ರೀ.
ಹಾ ಕಡ್ ಏನ್ ಸುಡ್ತಾರಲ್ಲ, ಅವ ಅಲ್ಲಿ ಹೋಗಿ ಅವನಿಗೆ ಮಂಗಸದು, ಅವನಿಗೆ ಸುಡ್ತಾರಲ್ಲ, ಹೆಂಡತಿ ಹೋಗಿ ಹಾರಿಗೆಸಿ ಆ ಚಿತೆದಾಗ ಬೀಳ್ಬೇಕು, ಸುಟ್ಟು ಆಕಿನೂ ಸಹ ಸಾಯ್ಬೇಕು ನೋಡು.
ಕುಳಿತಿರಿ ಅದ್ಮ್ಯಾಗ.
ಸತ್ತರೇನ್ರಿ ಹಂಗ್ರಿ?
ಹಾ, ಮತ್ತ ಅನೇಕ ಜನರು ತಮ್ಮ ಪ್ರಾಣವನ್ನ ಅರ್ಪಿಸಿದಾರ. ಅಂತ ಒಂದು ಕೆಟ್ಟ ಪದ್ಧತಿ ಆಗಿನ ಕಾಲದಾಗ ಇತ್ತು.
ಇತ್ರಿ.
ಅಷ್ಟೇ ಅಲ್ಲದೆ ಹೆಣ್ ಗಂಡ ಸತ್ತಾಗ ಹೆಂಡತಿ ಏನ್ ಮಾಡ್ಬೇಕು? ತಲೆಯನ್ನ ಬೋಳಿಸ್ಕೋಬೇಕು. ಅಷ್ಟು ಒಂದು ಕೆಟ್ಟ ಕೆಟ್ಟ ಪದ್ಧತಿಗಳು ಅಂದಿನ ಕಾಲದಲ್ಲಿ ಚಾಲ್ತಿಯಲ್ಲಿದ್ದವು.
ಹ್ಞೂ ರೀ.
ಪೂರಾ ತಲೆ ಬಳಸ್ಕೋಬೇಕು, ಬಿಳಿ ಸೀರೆ ಉಟ್ಕೋಬೇಕು.
ಹಾಂ.
ವೈಟ್ ಸೀರೆ ನೋಡ್ರಿ ನೀವು, ಅವು ಪಿಕ್ಚರ್ದಾಗ ಬರ್ತಾವ ಕೆಲವೊಂದ್ ಸರಿ, ಧಾರಾವಾಹಿದಾಗ ನೋಡ್ಬೋದು ನೀವು.
ಹ್ಞೂ ರೀ. ಹ್ಞೂ ರೀ.
ವೈಟ್ ಸಾರಿ ಹಾಕೋಬೇಕು, ಕೇವಲ ಮನೆಗೆ ಇರಬೇಕು, ಮುಖವನ್ನ ಮುಚ್ಕೊಂಡಿರ್ಬೇಕು, ಯಾರಿಗೂ ಸಹ ನೋಡಂಗಿಲ್ಲ.
ಹೊರಗೆ ಹೋಗ್ಬಾರ್ದು, ಮುಚ್ಕೊಂಡೇ ಇರ್ಬೇಕು.
ಒಂದು ವೇಳೆ ನೋಡಿದ್ರ ಆಕೆಗೆ ಕ್ರೂರವಾದಂತ ಶಿಕ್ಷೆಯನ್ನ ಕೊಡ್ತಾ ಇದ್ರು.
ಕೊಡ್ತಾರ.
ಸೊ ಅಂದಿನ ಟೈಮ್ದಾಗ. ಆದ್ರ ಆ ಏನ ನಮ್ಮ ಪದ್ಧತಿಗಳಿದ್ದೀವಲ್ಲ, ನಾ ಯಾಕೆ ಇದು ಹೇಳಕ್ ಬಯಸ್ತಾ ಇದ್ದೀನಿ, ನಾ ಎಲ್ಲಿಗೆ ಹೊಂಟಿದ್ದ ಅಂದ್ರೆ ನೀವು ತಿಳ್ಕೊರಿ. ಆ ಪದ್ಧತಿಗಳೇನ್ ಇದ್ದವಲ್ಲ, ಅವಾಗ ನಮ್ಮ ಭಾರತೀಯರಿಗೆ ಅವು ಬಹಳ ಇಷ್ಟ ಇದ್ದೇವು.
ಓ.
ಅಂದ್ರೆ ಇದು ಇರ್ಬೇಕು ಅಂತ ಅವ್ರು ಬಯಸ್ತಾ ಇದ್ರು.
ಖರೆ ಬ್ರಿಟಿಷ್.
ಅದು ಬ್ರಿಟಿಷರು ಬ್ಯಾಡ ಏನ್ ಅಂದ್ರಲ್ಲ, ಅವ್ರಿಗೆ ಸಿಟ್ಟು ಬಂತ್ರಿ. ಅದು ಸಿಟ್ಟು ಬಂದ್ ಏನ್ ಮಾಡಿದ್ರ ಅಂದ್ರ, ಸ್ವಾತಂತ್ರ್ಯ ಸಂಗ್ರಾಮ ನಾವು ಮಾಡ್ಲೇಬೇಕು, ಇವ್ರು ನಮ್ಮ ಆಚಾರ ವಿಚಾರಕ್ಕೆ ಏನ್ ಮಾಡತ್ತಾರ, ಧಕ್ಕೆ ಉಂಟು ಮಾಡ್ಲತ್ತಾರ, ನಾವ್ ಯಾಕೆ ಇವ್ರಿಗೆ ಸುಮ್ನೆ ಬಿಡಬೇಕು ಅಂತ ಹೇಳಿ.
ಹಾಂ ರೀ. ಧಕ್ಕೆ.
ಆದ್ರ I appreciate to British. ನಾನು ವೈಯಕ್ತಿಕವಾಗಿ ಬ್ರಿಟಿಷರಿಗೆ ನಾನು ಧನ್ಯವಾದ ಹೇಳಕ್ ಬಯಸ್ತೀನಿ.
Thank you.
Because of ಇಂಥ ಒಂದು ಒಳ್ಳೆಯ ಬೆಳವಣಿಗೆಗೆ ಅವ್ರು ಏನ್ ಮಾಡ್ಯಾರಂದ್ರ, ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಸತಿ ಸಹಗಮನ ಪದ್ಧತಿ ಆಗಿರ್ಬೋದು, ವಿಧವಾ ಪುನರ್ವಿವಾಹ. ಆ ಟೈಮ್ದಾಗ ಹೆಣ್ಮಕ್ಳಿಗೆ ಮತ್ತೆ ಮತ್ತೊಂದು ಮದುವೆ ಆಗೋದು ಇರ್ಲಿಲ್ಲ, ಬಟ್ ಈಗ ಆಗ್ಲತ್ತಾರ.
ಈಗ ಮಾಡ್ಲಿ.
ಯಾಕ್ರಿ ಆಗ್ಬೇಕು? ಅದು ಹಕ್ಕದ. ಗಂಡ ಸತ್ತಂದ್ರ ಅವ್ರದ್ದೊಂದು ಕುದಿದಾಗೆ ಯಾಕೆ ಸಾಯ್ಬೇಕು ನಾವು ಹೆಣ್ಮಕ್ಳು? ಅದ್ರ ತಪ್ಪಲ್ಲ, ಅದು ತಪ್ಪದ. ಅದು ಇನ್ನೊಂದು ಮದುವೆ ಆಗ್ಬೇಕು, ಅವ್ರಿಗೆ ಅವಕಾಶ ಕೊಡ್ಬೇಕು. ಅದ್ರ ಕಡೆ ಅಂತದಕ್ಕೆ ಏನಪ್ಪಾ ಅಂದ್ರೆ ಬ್ರಿಟಿಷರು ಬೆಂಬಲವನ್ನು ಕೊಟ್ಟಿದ್ದ ಸಲುವಾಗಿ I personally I appreciate to them ಅಂತ ಹೇಳ್ತಾ, ಇನ್ನೂ ನಾಲ್ಕು ಕಾರಣಗಳವ, ಅವು ನಾಳೆ ನೋಡೋಣ. ಅರ್ಥ ಆಯ್ತಾ? ಎಲ್ರಿಗೂ ತಿಳಿತಾ? ಯಾರಿಗಾದ್ರೂ if any doubt, please ask me. ಇನ್ನಾದ್ರೂ ಇದ್ರ ಬಗ್ಗೆ ಏನಾದ್ರೂ ಡೌಟ್ ಇತ್ತಂದ್ರ ಕೇಳ್ರಿ, ಹೇಳ್ತೀನಿ. ಕೇಳ್ರಿ ಯಾರಿಗಾರ.
ಏನ್ ಬಿ ಇಲ್ರಿ ಗೌಡ್ರೆ.
ಹಾ, ಏನ್ರ ಇದ್ರನು ಕೇಳ್ರಿ. ಸರ್, ಅದು ಯಾಕೆ ಹಿಂಗೈತಿ, ಇದು ಯಾಕೆ ಹಿಂಗ, ಏನ್ ಬಿ ಕೇಳ್ಬೋದು ನೀವು ಪಾಠದ ಸಂಬಂಧಪಟ್ಟಿದ್ದ. ಹೌದಾ? ಸರಿ, ಬಂದ್ ಮಾಡಿ.